ಎಲ್ರಿಗೂ ನಮಸ್ತೆ, ನಾನು ಮಧುರ. spring onion ಅಥವಾ ಈರುಳ್ಳಿ ಎಲೆಗಳು ಮನೆಯಲ್ಲಿಯೇ ನಾವು ಚಿಕ್ಕ ಜಾಗದಲ್ಲಿ ಐದೇ ದಿನದಲ್ಲಿ ಬೆಳ್ಕೊಳ್ಬೋದು. ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೀವು ಖಂಡಿತ ನೋಡ್ತೀರಿ, ಸಾಕಷ್ಟು ಟಿಪ್ಸ್ ನಿಮಗೆ ಸಿಗ್ತದೆ. ಮೊದಲಿಗೆ ನಾವು ತಗೊಳ್ಳುವಂತಹ ಮಣ್ಣು, ಯಾವ ರೀತಿಯ ನೀವು ಪಾಟ್ ಕೂಡ ತಗೊಳ್ಬೋದು, ಅಥವಾ ಪೇಪರ್ ಕಪ್ಗಳು ಅಥವಾ ಪ್ಲಾಸ್ಟಿಕ್ ಕಪ್ಗಳು ಕೂಡ ಬಳಸ್ಬೋದು, ಪಾಟೇ ಬೇಕು ಅಂತೇನಿಲ್ಲ. ಇದರಲ್ಲಿ ನಾನು ಸುಡುಮಣ್ಣು ಮತ್ತು ಸ್ವಲ್ಪವೇ ಸ್ವಲ್ಪ ಗೊಬ್ಬರದ ಮಿಶ್ರಣ, ನೀವು ಕೋಕೋಪೀಟ್ ಮತ್ತು ಮಣ್ಣನ್ನು ಕೂಡ ಖಂಡಿತ ಬಳಸ್ಬೋದು, ಫಿಫ್ಟಿ ಪರ್ಸೆಂಟ್ ರೇಷಿಯೋಲ್ಲಿ ಬಳಸ್ಬೋದು. ಈಗ ಇದು ಈರುಳ್ಳಿ ತಗೊಂಡಿದ್ದೇನೆ. ಇಲ್ಲಿ ಒಂದು ಸ್ವಲ್ಪ ಚಿಗುರು ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಚಿಗುರು ಬರದೇ ಇರುವಂತಹ ಈರುಳ್ಳಿ ಆದರೂ ತಗೊಳ್ಬೋದು, ಏನು ಸಮಸ್ಯೆ ಆಗೋದಿಲ್ಲ. ಈರುಳ್ಳಿಯಲ್ಲಿ ಬೇರು ಬರುವಂತಹ ಜಾಗವನ್ನು ಕೆಳಗಡೆಯಾಗಿ ನೀವಿಲ್ಲಿ ಹೇಗೆ ನೋಡ್ತಾ ಇದ್ದೀರಿ ಈ ರೀತಿಯಾಗಿ ಮಣ್ಣಿನ ಮೇಲೆ ಇಟ್ಕೊಂಡ್ರೆ ಸಾಕು. ತುಂಬ ಆಳವಾಗಿ ನೆಟ್ಟರೆ ಫಸ್ಟಿಗೆ ಕೊಳೆತು ಹೋಗ್ತದೆ. ಮೇಲ್ಗಡೆಯ ಒಣಗಿದ ಸಿಪ್ಪೆಯನ್ನು ಸ್ವಲ್ಪ ತೆಗಿಬಹುದು ಬೇಕಿದ್ರೆ, ಆಗ ಅದು ಕೊಳೆಯುವುದು ಕೂಡ ತಪ್ತದೆ. ಹೀಗೆ ನೆಟ್ಕೊಳ್ಳುವಂಥದ್ದು. ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ, ಬೇಸಿಗೆಗಾಲದಲ್ಲಿ ಯಾವ ಸಮಯದಲ್ಲೂ ಕೂಡ ನಾವು ಈರುಳ್ಳಿಯನ್ನು ಹೀಗೆ ನೆಟ್ಕೊಂಡ್ರೆ ಸುಲಭವಾಗಿ ಐದೇ ದಿನದಲ್ಲಿ ನಮಗೆ ಎಲೆಗಳು ಕೊಯ್ಲಿಕ್ಕೆ ಸಿಗ್ತದೆ. ಹೀಗೆ ಇಟ್ಕೊಂಡಾದ ನಂತರ ಸ್ವಲ್ಪವೇ ಸ್ವಲ್ಪ ಮಣ್ಣನ್ನು ಹಾಕ್ಕೊಳ್ಳೋದು. ಈರುಳ್ಳಿಯ ಗಡ್ಡೆ ಏನಿದೆ ಅದು ಅರ್ಧ ಭಾಗಕ್ಕಿಂತ ಜಾಸ್ತಿ ಮುಳುಗಲೇಬಾರದು ಮಣ್ಣಲ್ಲಿ, ಕಾಲು ಭಾಗದಷ್ಟು ಮುಳುಗುವಷ್ಟು ಮಣ್ಣನ್ನು ಹಾಕಿಕೊಳ್ಳೋದು. ಹೀಗೆ ಹಾಕ್ಕೊಂಡ ಮೇಲೆ ನೀರನ್ನು ಹಾಕ್ಕೊಂಡ್ರೆ ಆಯಿತು. ಪೂರ್ತಿಯಾದ ಬಿಸಿಲಿನಲ್ಲಿ ಇಡಬೇಕು ಅಂತಿಲ್ಲ, ಹದವಾಗಿ ಬೆಳಗ್ಗಿನ ಬಿಸಿಲು ಮಾತ್ರ ಅಥವಾ ಸಂಜೆ ಬಿಸಿಲು ಮಾತ್ರ ಬರುವಂತಹ ಜಾಗದಲ್ಲಿ ಇದನ್ನು ಇಟ್ಕೊಳ್ಬೇಕು. ಈಗ ಇದು ನೀರು ಹಾಕಲಿಕ್ಕೆ ತಯಾರಾಗಿದೆ. ಒಮ್ಮೆ ನಾವು ಹಾಕುವಾಗ ಪೂರ್ತಿಯಾಗಿ ನೀರು ಹಾಕ್ಕೊಂಡ ನಂತರ ಪ್ರತಿನಿತ್ಯ ಒಂದು ಬಾರಿ ನೀರು ಹಾಕ್ಕೊಂಡ್ರೆ ಸಾಕು. ಅಥವಾ ಈಗ ಮಳೆಗಾಲದಲ್ಲಿ ಅಂತಾದರೆ ನೀರು ಬೇಡ, ಇದರಲ್ಲಿ ನೀರಿದೆ ಮಣ್ಣಲ್ಲಿ ನೀರಿನ ಅಂಶ ಅಂತಾದರೆ ನೀರನ್ನು ಹಾಕ್ಕೊಳ್ಳೋದೇ ಬೇಡ, ಮೂರ್ನಾಲ್ಕು ದಿನಕ್ಕೊಮ್ಮೆ ನೀರು ಹಾಕ್ಕೊಂಡ್ರೆ ಸಾಕು. ಬರೇ ಕೋಕೋಪೀಟಲ್ಲಿ ಕೂಡ ನೀವು ನೆಟ್ಕೊಳ್ಬೋದು. ಇದು ನಾನು ನೆಕ್ಸ್ಟ್ ಡೇಯ ವಿಡಿಯೋ ನೋಡಿ. ಇಪ್ಪತ್ನಾಲ್ಕು ಗಂಟೆಯಲ್ಲೇ ನಿಮಗೆ ಸಣ್ಣಗೆ ಎಲೆ ಬರುವುದು ಕಾಣ್ತದೆ, ಕೆಲವುದ್ರಲ್ಲಿ ಮಾತ್ರ, ಕೆಲವುದ್ರಲ್ಲಿ ಬರುವುದಿಲ್ಲ. ಬೇರುಗಳನ್ನು ಕೂಡ ನೀವಿಲ್ಲಿ ಗಮನಿಸ್ಬೋದು. ಹಾಗೆ ಐದು ದಿನದ ನಂತರದ ಅಪ್ಡೇಟ್ ನೋಡಿ ಇಲ್ಲಿದೆ. ಇದನ್ನು ಕತ್ತರಿಯಿಂದ ತುಂಡು ಮಾಡಿ ಕತ್ತರಿಸ್ಕೊಂಡು ಎಲೆಗಳನ್ನು ಮಾತ್ರ ಮತ್ತೆ ಹೀಗೆ ಇಟ್ಕೊಂಡ್ರೆ ನಮಗೆ ಮತ್ತೆ ಎಲೆಗಳು ಬರ್ತಾ ಇರ್ತದೆ. ಬರುವಷ್ಟು ಸಮಯ ನಾವು ಉಪಯೋಗಿಸ್ಬೋದು. ಆದಷ್ಟು ಸಣ್ಣ ಈರುಳ್ಳಿ ಗಡ್ಡೆಗಳನ್ನು ತಗೊಂಡ್ರೆ ಒಳ್ಳೆಯದು, ಈರುಳ್ಳಿ ವೇಸ್ಟ್ ಆಗೋದಿಲ್ಲ ಅಂತ ಹೇಳುವ ಉದ್ದೇಶ. ನನಗೆ ಇಷ್ಟೇ ಸಣ್ಣ ಗಡ್ಡೆಗಳು ಸದ್ಯಕ್ಕೆ ಸಿಕ್ಕಿದ್ದು ಈ ಸಮಯದಲ್ಲಿ. ಇದಕ್ಕಿಂತ ಸಣ್ಣ ಗಡ್ಡೆಗಳನ್ನು ಕೂಡ ನೀವು ಖಂಡಿತ ಬಳಸ್ಬೋದು.